ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಪ್ರತಿಯೊಬ್ಬರೂ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದ್ದಾರೆ. ಸೋಮವಾರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಚಿತ್ರದುರ್ಗ, ತಾಲೂಕು ಪಂಚಾಯಿತಿ ಚಳ್ಳಕೆರೆ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಚಳ್ಳಕೆರೆ, ವೈದೇಹಿ ಆಸ್ಪತ್ರೆ ಬೆಂಗಳೂರು, ಪಟ್ಟಣ ಪಂಚಾಯಿತಿ ನಾಯಕನಹಟ್ಟಿ, ನಮ್ಮ ಕ್ಲಿನಿಕ್ ನಾಯಕನಹಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮೇಳವನ್ನ ಆಯೋಜಿಸಲಾಗಿತ್ತು. ಸಸಿಗೆ ನೀರು ಹಾಕುವ ಮೂಲಕ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಅವರು, ಬಡವರಿಗೆ ದೂರದ ನಗರಗಳಿಗೆ ಹೋಗಿ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದ ಸಂದರ್ಭದಲ್ಲಿ ಈ ರೀತಿಯ ಆರೋಗ್ಯ ಮೇಳಗಳು ವರದಾನವಾಗಲಿವೆ ಎಂದು ತಿಳಿಸಿದ್ದಾರೆ. ನಂತರ ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಜೆಆರ್ ರವಿಕುಮಾರ್ ಮಾತನಾಡಿದರು. ನಂತರ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಅನ್ವರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಬೋಸಮ್ಮ ಮಂಜುನಾಥ್, ನಿವೃತ್ತ ಸೈನಿಕ ಹಾಲೇಶ್ ಕಲ್ಲಹಳ್ಳಿ, ವೈದ್ಯರಾದ ಮಣಿಶಂಕರ್, ಅಭಿಷೇಕ್, ಹರ್ಷಿತಾ, ಗಿರೀಶ್, ಭುವನ್, ಅಮೋಘ, ವೈದೇಹಿ ಆಸ್ಪತ್ರೆ ಪಿಆರ್ಒ ಹರೀಶ್, ಸುರೇಶ್, ಅರ್ಜುನ್ ಸೇರಿದಂತೆ ಪಟ್ಟಣದ ನಮ್ಮ ಕ್ಲಿನಿಕ್ ಸಿಬ್ಬಂದಿಗಳಾದ ವೀರೇಶ್, ಸೌಮ್ಯ, ಪ್ರದೀಪ್ ಹಾಗೂ ಪೌರಕಾರ್ಮಿಕರು, ಸಾರ್ವಜನಿಕರು ಹಾಜರಿದ್ದರು.
ವಹಿಸುವಂತ ಮಂಜುಳಾ ಶ್ರೀಕಾಂತ್ ಹಾಗೂ ವೈದೇಹಿ ತಂಡ ಬೆಂಗಳೂರಿಂದ ಬಂದಿರೋ ನುರಿತ ಡಾಕ್ಟರ್ಗಳು, ತಜ್ಞರು ಎಲ್ಲರೂ ಎಲ್ಲರಿಗೂ ಒಂದು ನಮಸ್ಕರಿಸುತ್ತಾ ಹಾಗೂ ನಾಯಕನಹಟ್ಟಿಯ ಗ್ರಾಮ ನಾಯಕನಹಟ್ಟಿಯ ಸಮಸ್ತ ಹೋಬಳಿಯ ಜನರು ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ಹಾಗೂ ಪತ್ರಿಕಾ ಮಾಧ್ಯಮದವರು, ಈಗ ನಮ್ಮ ಸ್ನೇಹಿತರಾದಂಥವ್ರು ಹೇಳಿದ್ರು ನಮ್ಮ ಕ್ಲಿನಿಕ್ ಯಾಕೆ ಬೇಕಿತ್ತು, ಇಲ್ಲಿ ಆಲ್ರೆಡಿ ಅಲ್ಲಿ ಸಮುದಾಯ ಭವನ ಇದೆ, ಸಮುದಾಯ ಆರೋಗ್ಯ ಕೇಂದ್ರ ಇದೆ. ಆಮೇಲೆ ಇದು ಯಾಕೆ ಅನುಕೂಲ ಅಂದ್ರೆ ಈಗ ಏಳು ಎಂಟು ಒಂಬತ್ತು ವಾರ್ಡ್ ಹತ್ರ ಜನಗಳು ಎಲ್ಲರೂ ಬೇರೆ ಹಾಸ್ಪಿಟ್ಲಿಗೆ ಬಂದಾಗ ಡಾಕ್ಟರ್ಗಳು ಇರಲ್ಲ, ಅಲ್ಲಿ ಡಾಕ್ಟರ್ ಯಾವಾಗಲೂ ಇರ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಈಗ ನೆಗಡಿ, ಕೆಮ್ಮು, ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಅನುಕೂಲ ಆಗುತ್ತೆ. ಈ ಹಳ್ಳಿಗಳಿಂದ ಬರ್ತಕ್ಕಂಥವ್ರಿಗಿರ್ಬೋದು, ಅಲ್ಲಿ ನಮ್ಮ ವಾರ್ಡಲ್ಲಿ ಈಗ ಎಂಟು ಒಂಬತ್ತು ಏಳು ಹತ್ರ ಇದಾವೆ, ಡಾಕ್ಟರ್ಗಳು ಇರ್ತಾರೆ, ಎಲ್ಲಾ ರೀತಿಯೂ ಸವಲತ್ತು ಇದೆ ಅಲ್ಲಿ. ಚೆನ್ನಾಗಿ ನಾವು ಆ ಕ್ಲಿನಿಕ್ಗೆ ಹೋದಾಗ ಗೊತ್ತಾಯ್ತು ನಮ್ಮ ಕ್ಲಿನಿಕ್ ಹೆಂಗಿದೆ ಅಂತೇಳಿ. ಆ ಎರಡು ವರ್ಷದಿಂದ ಹೋದಾಗ್ಲೇ ಗೊತ್ತಾಗಿದ್ದು ಅದು. ಆ ಸೆಂಟ್ರಲ್ ಗೌರ್ಮೆಂಟು ಮತ್ತೆ ರಾಜ್ಯ ಸರ್ಕಾರ ಇಬ್ರು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ನಮ್ಮ ಕ್ಲಿನಿಕ್ ಅನ್ನ ಜನಗಳು ಸದುಪಯೋಗ ಬಳಸ್ಕೊಬೇಕು. ಯಾಕಂದ್ರೆ ಈಗ ಜನಗಳು ಈ ಒಂದು ವಾರದಿಂದಲೂ ಪ್ರಚಾರ ಮಾಡಿದ್ದಾರೆ ಇವತ್ತು ಆರೋಗ್ಯ ಮೇಳ ಇದೆ ಅಂತ. ಆದ್ರೂ ಜನಗಳು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಯಿಂದ ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬೇರೆ ಕಡೆ ಹೋದಾಗ ಚಿತ್ರದುರ್ಗ ಇರ್ಬೋದು, ಬೆಂಗಳೂರು, ದಾವಣಗೆರೆ, ನಾವು ಒಂದು ದಿನ ಪೂರ್ತಿ ವ್ಯಯ ಆಗುತ್ತೆ, ಆಮೇಲೆ ಆರ್ಥಿಕವಾಗಿ ಖರ್ಚಾಗುತ್ತೆ. ಇಲ್ಲೇ ನಮ್ಮ ಭಾಗದಲ್ಲಿ ಹಾಸ್ಪಿಟ್ಲ್ ವೈದೇಹಿ ಒಂದು ತಂಡ, ಆರೋಗ್ಯ ಒಂದು ನುರಿತ ತಂಡ ಬಂದಿದ್ದಾರೆ. ಎಲ್ಲಾ ರೀತಿ ಎಲ್ಲದನ್ನ ನಮ್ಮ ಜನಗಳು ನಾವು ಎಲ್ಲರೂ ಸದುಪಯೋಗ ಮಾಡ್ಕೊಬೇಕಂತ ಹೇಳಿ ನನಗೆ.
ಇವತ್ತು ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ದ್ರೆ ಏನು ಮಾಡೋಕ್ಕಾಗ್ತತೆ? ಆರೋಗ್ಯ ನಾವು ಚೆನ್ನಾಗಿ ನೋಡಿಕೊಂಡ್ರೆ, ಈಗ ನಾವು ತಿರ್ತಿ ತಿಂತಿರ್ತಕ್ಕಂಥ ಆಹಾರ ಏನೈತಂದ್ರೆ ಎಲ್ಲ ಫೇಕ್ ಫೇಕ್ ಅಂದ್ರೆ ಇದು ಇದ್ರದ್ದು ಎಂತದು ಇದು. ಯಾಕಂದ್ರೆ ಇವತ್ತು ದಿವ್ಸಕ್ಕೆ ದಿವ್ಸಕ್ಕೆ ಟೆನ್ಷನ್ಗಳು, ಏನ್ ಮಾತಾಡ್ತೀವಿ ಏನಿಲ್ಲ, ಪ್ರಪಂಚ ಹೆಂಗೈತೆ ಅಂದ್ರೆ ಎಷ್ಟು ಫಾಸ್ಟ್ ಓಡ್ತೈತೆ ಅಂದ್ರೆ ಹೇಳ್ಬಾರ್ದು. ಅದಕ್ಕೆ ಎಲ್ಲರೂ ಎಲ್ಲರೂ ನಮ್ಮ ನಾಯಕನಹಟ್ಟಿಯ ಪಟ್ಟಣ ಪಂಚಾಯತಿ ಈಗ ಆರೋಗ್ಯಕ್ಕೆ ಆರೋಗ್ಯ ನಮ್ಮ ಕ್ಲಿನಿಕ್ ಇದ್ರೂ ಸಮೇತ ಈಗ ಆರು ತಿಂಗಳು ಒನ್ ಒನ್ ಟೈಮ್ ಇವರು ಬಂದು ಎಲ್ಲರಿಗೂ ಚೆನ್ನಾಗಿ ಚೆಕ್ ಮಾಡ್ತಾರೆ. ಜೊತೆಗೆ ನಿಮ್ಗೆ ಏನು ತೊಂದರೆ ಐತೆ ಅಂತ ಹೇಳ್ತಾರೆ. ಜೊತೆಯಲ್ಲಿ ನಾವು ಏನನ್ನ ತೊಂದರೆ ಇದ್ರೆ ಬೆಂಗಳೂರು ಕರ್ಕೊಂಡೋಗಿ ಅವ್ರಿಗೆ ತೋರಿಸ್ಕೊಂಡ್ಬರ್ಬೋದು. ಅದಕ್ಕೋಸ್ಕರ ಇವರೆಲ್ಲ ಇಲ್ಲಿ ಇಷ್ಟೇ ಡಾಕ್ಟರ್ಗಳು ಬಂದಾರೆ, ಅವ್ರ ಹೆಸರುಗಳು ಗೊತ್ತಿಲ್ಲ ನಾವು ಹೇಳೋಕ್ಕೆ. ಅದಕ್ಕೋಸ್ಕರ ನಾವು ಎಲ್ಲ ಕ್ಷಮಾಪಣೆ ಕೇಳ್ತೀನಿ. ಯಾಕಂದ್ರೆ ಇಲ್ಲಿ ನಾವು ಸ್ಥಳೀಯಾಗೆ ಸರಿ ಡಾಕ್ಟ್ರುಗಳೇ ಮುನ್ಸಿಪಾಲ್ಟಿಯಲ್ಲಿ ಇರಲ್ಲ. ಅದಕ್ಕೆ ನೀವು ಎಲ್ಲ ಜಾಗೃತರಾಗಬೇಕು. ನಮ್ಮ ಮಕ್ಕಳು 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 ಮರಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಎಲ್ಲ ಬುದ್ಧಿವಂತರು ಮಾಡ್ಬೇಕು. ಯಾಕಂದ್ರೆ ಇವತ್ತು ಕಾಲ ಹೆಂಗೈತಪ್ಪ ಅಂದ್ರೆ ಭಾರಿ ಮಿಂಚೂಣಿ ಆಗೈತೆ. ಅದಕ್ಕೋಸ್ಕರ ನಾವೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲ ನಮಸ್ಕಾರ ಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ನಮ್ಮ ಕ್ಲಿನಿಕ್ ಹಾಸ್ಪಿಟ್ಲು ಅದು ಓಪನ್ ಆದಾಗಿಂದನೇ ಈ ಶಿಬಿರ, ಉಚಿತ ಶಿಬಿರಗಳು ಅವಾಗವಾಗ ಮಾಡ್ತಿರ್ತಾರೆ. ಆರು ತಿಂಗಳಿಗೊಂದ್ಸರಿ. ಒಬ್ಬೊಬ್ರ ಕೈಲೇ ದುಡ್ಡಿರಲ್ಲ, ಹಣಕಾಸಿನ ಕೊರತೆ ಇರುತ್ತೆ. ಬೇರೆ ಚಳ್ಳಕೆರೆ, ದುರ್ಗ, ದಾವಣಗೆರೆ, ಬೆಂಗಳೂರಿಗೆಲ್ಲ ಹೋಗಿ ತೋರ್ಸ್ಕೊಳಕ್ಕಾಗಲ್ಲ. ಅವರಾಗ ಅವ್ರು ಇಲ್ಲಿಗೆ ಬಂದಾಗ, ಒಂದು ವೈದ್ಯಕೀಯ ತಂಡ ಇಲ್ಲಿಗೆ ಬಂದಾಗ ನಾವೊಂದು ಪ್ರತಿಯೊಂದನ್ನು ಚೆಕ್ ಮಾಡಿಸ್ಕೊಂಡು ಎಲ್ಲ ಜನಗಳಿಗೆ ಹೇಳ್ರಿ, ನೀವು ತೋರಿಸ್ಕೊಂಡು ಹೋಗಿ, ಬೇರೆ ಹೊರಗಡೆ ಜನಗಳಿಗೆ ಹೇಳಿ ಕಳಿಸ್ರಿ. ಎಲ್ಲ ಬಂದು ನಮ್ಮ ಹತ್ರನೇ ಹುಡ್ಕೊಂಡ್ ಬಂದಾಗ ನಾವೆಲ್ಲ ಟೆಸ್ಟ್ಗಳನ್ನು ಮಾಡಿಸ್ಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಆರೋಗ್ಯ ಇಲ್ಲಾಂದ್ರೆ ನೀನು ಎಷ್ಟು ಕೋಟಿ ಕೊಟ್ಟರು ಆರೋಗ್ಯ ತರಕ್ಕಾಗಲ್ಲ. ಹಂಗಾಗಿ ನಮ್ಮ ಕ್ಲಿನಿಕಲ್ಲಿ ಭಾಳ ಚೆನ್ನಾಗಿ ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾರೆ, ಭಾಳ ಚೆನ್ನಾಗೂ ನೋಡ್ತಾರೆ. ಸಣ್ಣ ಪುಟ್ಟ ನೆಗಡಿ, ಕೆಮ್ಮು, ಜ್ವರ ಆ ಥರ ಏನಾದ್ರು ಕೈಕಾಲು ನೋವಿಗೆ ನೀವು ನಮ್ಮ ಕ್ಲಿನಿಕ್ಕಿಗೆ ಹೋಗ್ರಿ, ಅಲ್ಲಿ ನೀವು ಸಹ ನೋಡ್ತಾರೆ, ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಡಾಕ್ಟ್ರುಗಳೆಲ್ಲ ಚೆನ್ನಾಗಿ ನೋಡ್ತಾರೆ. ನೀವು ಮತ್ತೆ ಇದನ್ನೆಲ್ಲ ಹೋಗಿ ಎಲ್ಲರೂ ಪಾಲಿಸೋಣ. ಮತ್ತೆ ಅದನ್ನು ನಾವು ಈ ನಮ್ಮ ಕ್ಲಿನಿಕ್ಕು ಈ ಕಾರ್ಯಕ್ರಮ ಇನ್ನೂ ಅಂತೇಳಿ ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಈ ಒಂದು ಆರೋಗ್ಯ ಮೇಳ.